ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನಿವತ್ತು ತದ್ಮೂಲಂಗಿ ಸಾರು ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ತದ್ಮೂಲಂಗಿ ಅಂತಾರೆ, ಕೆಲವ್ರು ಮೂಲಂಗಿ ಬಜ್ಜಿ ಈ ಥರ ಹೇಳ್ತಾರೆ, ನಮ್ಮಲ್ಲಿ ಮಾತ್ರ ತದ್ಮೂಲಂಗಿ ಅಂತಾರೆ. ಅದಕ್ಕೆ ಇವತ್ತು ಆ ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮಲ್ಲಿ ಮಾಡೋ ವಿಧಾನದಲ್ಲೇ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಇಲ್ಲಿ ಸ್ವಲ್ಪ 2 ಮೂಲಂಗಿ ಇದು ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಹುಣಸೆ ಹಣ್ಣು, ಹುಣಸೆ ಎಣ್ಣೆ ಮೇಯ್ನು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ರಸ, ಕೊತ್ತಂಬರಿ ಮುಂದಿರ್ಬೇಕು. ಇದಕ್ಕೆ ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಕಡಲೆ ಇದೆ, ಸ್ವಲ್ಪ ಖಾರ ಪುಡಿ, ಇಷ್ಟಿದ್ರೆ ಸಾಕು. ತುಂಬ ಟೇಸ್ಟಾಗಿ ಮೂಲಂಗಿ ತದ್ಮೂಲಂಗಿ ಸಾರು ಮಾಡ್ಬೋದು. ಅದಕ್ಕೆ ಇವಾಗ ಒಂದು ಜಾರಿಗೆ ಸ್ವಲ್ಪ ನಾವಿಲ್ಲೇನು ಕಡಲೆ ಮತ್ತು ಒಣ ಕೊಬ್ಬರಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಹುಣಸೆಹಣ್ಣು ಕರೆಕ್ಟ್ ಇದೆ, ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೊಳ್ಬೋದು. ಕೊತ್ತಂಬರಿ ಎಲ್ಲದನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ ಬೇಕಂದರೆ ಹಾಕ್ಕೊಳ್ಳೋಕೆ ಬರುತ್ತೆ. ಇದು ಸ್ವಲ್ಪ ತುಂಬ ಖಾರ ಏನು ಖಾರದ ಪುಡಿ ತುಂಬ ಖಾರ ಇದೆ, ಅದಕ್ಕೆ ನಾನು ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಇವಾಗ ಸ್ವಲ್ಪ ನೀರು ಹಾಕ್ಬಿಡೋಣ. ನೀರು ಹಾಕ್ಕೊಂಡು ಮೀಡಿಯಮಾಗಿ ರುಬ್ಬೋಣ. ಇವಾಗ ಇಷ್ಟು ನೈಸಾಗಿ ರುಬ್ಬಿದೆ, ತುಂಬ ನೈಸ್ ಏನು ರುಬ್ಬಿಲ್ಲ. ಇವಾಗ ಇದಕ್ಕೇನೆ ಮೂಲಂಗಿ ಹಾಕ್ಕೊಂಬಿಡೋಣ. ಮೂಲಂಗಿ ಹಾಕ್ಕೊಂಬಿಟ್ಟು ತರಿ ತರಿಯಾಗಿ ರುಬ್ಕೊಂಬಿಡೋಣ. ಇವಾಗ ಮೂಲಂಗಿನೂ ತರಿ ತರಿಯಾಗಿ ರುಬ್ಬಿದೆ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ ಇದನ್ನು. ಇನ್ನೂ ಸ್ವಲ್ಪ ದಪ್ಪ ಇದ್ರೂ ನಡೆಯುತ್ತೆ. ಇದಿಷ್ಟು ನೈಸಾಗಿದೆ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿ ಟೇಸ್ಟ್ ನೋಡೋಣ. ಹುಳಿ ಉಪ್ಪು ಹೇಗಿದೆ ನೋಡಿಬಿಟ್ಟು. ಇವಾಗ ಜಾರ್ ತೊಳೆದು ನೀರು ಸ್ವಲ್ಪ ಹಾಕಿದ್ದೀನಿ. ಇವಾಗ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ನೋಡೋಣ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಸೇರಿಸೋಣ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕ್ಬಿಟ್ಟು ಇದಕ್ಕೆ ಹಾಗೇನೂ ಊಟ ಮಾಡ್ಬೋದು. ಒಗ್ಗರಣೆನ ನಾನು ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕೋಣ, ಒಂದು ಅರ್ಧ ಸ್ಪೂನ್ ಸಾಸಿವೆ. ಇವಾಗ ಸಾಸಿವೆ ನಮಗೆ ಚೆನ್ನಾಗಿ ಸಿಡಿಬೇಕು, ಸಿಡೀಲಿ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಸ್ವಲ್ಪ ಕರಿಬೇವು ಹಾಕೋಣ.
ಅದು ಇವಾಗ ಈರುಳ್ಳಿನೂ ಹಾಗೇನೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಮಾಡೋಣ ಈರುಳ್ಳಿ. ಇವಾಗ ಈರುಳ್ಳಿ ಸಾಕಿಷ್ಟು ಫ್ರೈ ಆದರೆ ಗ್ಯಾಸ್ ಆಫ್ ಮಾಡಿಬಿಡೋಣ. ಇಷ್ಟು ರೆಡಿ ಮಾಡಿರೋ ಸಾರಿಗೆ ಮೂಲಂಗಿ ಗೊಜ್ಜಿಗೆ ಹಾಕ್ಕೊಂಡ್ಬಿಡೋಣ. ಇವಾಗ ಮಿಕ್ಸ್ ಮಾಡೋಣ. ಇವಾಗ ಮೊದಲೇ ನೋಡಿದ್ವಿ, ಉಪ್ಪು ಹುಳಿ ಎಲ್ಲ ಖಾರ ತುಂಬ ಪರ್ಫೆಕ್ಟ್ ಆಗಿದೆ. ಇವಾಗ ರೆಡಿಯಾಗಿದೆ. ಇದಕ್ಕೆ ಕುರ್ಸಾಣಿ ಕಾಳು ಹುರಿದು ಹಾಕ್ಕೊಳ್ಬೋದು. ಇವತ್ತು ತುಂಬ ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಒಂದು ಮುದ್ದೆ ತಟ್ಕೊಂಬಿಡೋಣ. ಇವಾಗ ಬಿಸಿ ಮುದ್ದೆ ಜೊತೆಗೇನೆ ಸರ್ವ್ ಮಾಡ್ಕೊಂಬಿಡೋಣ. ರಾಗಿ ಮುದ್ದೆ, ಜೋಳದ ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಈ ಸಾಂಬಾರು. ಇದು ಒಗ್ಗರಣೆನೂ ಹಾಕಿದ್ದೀನಿ. ಒಗ್ಗರಣೆ ಹಾಕ್ದಂಗಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಮುದ್ದೆಗೆ, ಇಷ್ಟು ಸಾಂಬಾರಲ್ಲಿ ಒಂದು ಮುದ್ದೆ ಉಂಡು ಅನ್ನ ಉಣ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರಿದು. ಇವಾಗ ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಬಿಡೋಣ. ಸೈಡ್ಸಿಗೆ ಶೇಂಗಾ ಬೀಜ ಇಲ್ಲ ಅಂದರೆ ಕಡಲೆ ಇರ್ತಲ್ಲ, ಹುರ್ಗಡ್ಲೆ, ಅದಾದರೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಊಟ ಮಾಡೋಕ್ಕೆ, ನೆಂಚ್ಕೊಳಕ್ಕೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಗ್ಗರಣೆ ಹಾಕ್ದಂಗೂ ಬರುತ್ತೆ, ಒಗ್ಗರಣೆ ಹಾಕಿರೋ ಒಂಥರ ಚೆನ್ನಾಗಿರುತ್ತೆ. ಇದಕ್ಕೆ ಕುರ್ಸಾಣಿ ಪುಡಿ ಹುರಿದು ಬಿಟ್ಟು ಪುಡಿ ಮಾಡಿರೋ ಪುಡಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜೀರಿಗೆ, ಬೆಳ್ಳುಳ್ಳಿ, ಹಸಿ ಮೂಲಂಗಿ ಆದ್ದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವಾರಕ್ಕೆ ಒಂದು ಸಲ ಎರಡು ಸಲ ಈ ಥರ ಸಾಂಬಾರು ಮಾಡ್ಕೊಂಡು ಉಂಡ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.